ಪರಿಹಾರವಾಗಿ ಸರ್ಕಾರದಿಂದ ಹದಿನೈದು ಲಕ್ಷ ರೂಪಾಯಿ,
ನಮ್ಮೂರಲ್ಲಿ ಈ ಥರದ ಘಟನೆಗಳು ಯಾವತ್ತೂ ನಡೆದಿಲ್ಲ.
ಒಟ್ಟಾಗಿ ಹೋಗಿ ನೋಡ್ತಿಗೆ ಅವನು ಮೃತವಾಗಿ ಬಿದ್ದಿದ್ದ ಅಲ್ಲಿ.
ಕಾಫಿನಾಡು ಮಲೆನಾಡು ಭಾಗದಲ್ಲಿ ಕಾಡಾನೆಗಳ ಹಾವಳಿ ಇತ್ತೀಚೆಗೆ ಹೆಚ್ಚಾಗಿದ್ದು, ರೈತರು ಬೆಳೆದ ಬೆಳೆಯಲ್ಲಿ ಆನೆ ಕಾಲಡಿಯಲ್ಲಿ ಸಿಕ್ಕಿ ಮಣ್ಣಾಗಿದ್ದೇ ಹೆಚ್ಚು. ಸಾಲದ್ದಕ್ಕೆ ಕಾಡಾನೆಗಳು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಸಾಲು ಸಾಲು ಬಲಿ ಪಡೆದಿವೆ. ಕಳೆದ ಎರಡು ವರ್ಷದಲ್ಲಿ ಮೂಡಿಗೆರೆ, ಆಲ್ದೂರು ಹಾಗೂ ಚಿಕ್ಕಮಗಳೂರು ವ್ಯಾಪ್ತಿಯಲ್ಲಿ ಹತ್ತಕ್ಕೂ ಹೆಚ್ಚು ಜನ ಆನೆ ದಾಳಿಯಿಂದ ಮೃತಪಟ್ಟಿದ್ದಾರೆ. ಇದೀಗ ಶೃಂಗೇರಿ ಕ್ಷೇತ್ರದ ಎನ್ಆರ್ಪುರದ ರೈತ ಕೂಡ ಕಾಡಾನೆ ದಾಳಿಗೆ ಬಲಿಯಾಗಿದ್ದಾರೆ. ಕೊಪ್ಪ ತಾಲೂಕಿನ ಸೀತೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕಳೆದ ಒಂದು ವಾರದಿಂದ ಕಾಡಾನೆಗಳ ಹಿಂಡು ಊರಿನ ಸಮೀಪ ಕಾಣಿಸಿಕೊಂಡಿವೆ ಎಂಬ ಸುದ್ದಿ ಹರಡಿತ್ತು. ನಿನ್ನೆ ಕೆರೆಗದ್ದೆ ಗ್ರಾಮದ ಉಮೇಶ್ ಎನ್ನುವವರ ಮೇಲೆ ಏಕಾಏಕಿ ಕಾಡಾನೆಯೊಂದು ದಾಳಿ ಮಾಡಿ ಸಾಯಿಸಿದೆ. ಕುಟುಂಬಕ್ಕೆ ಆಧಾರ ಸ್ತಂಭವಾಗಿದ್ದ ರೈತ ಉಮೇಶ್ನನ್ನು ಕಾಡಾನೆ ಬಲಿ ಪಡೆದಿದ್ದು, ಮನೆಯವರು ಕಣ್ಣೀರಲ್ಲಿ ಕೈ ತೊಳೆಯುವಂತಾಗಿದೆ.
ನಿನ್ನೆ ಚಿಕ್ಕಪ್ಪ ಅಲ್ಲಿ ಜಮೀನಿಗೆ ಕೆಲಸಕ್ಕೆ ಹೋಗಿ ಬರ್ತಾಯಿದ್ರು. ಬರೋ ಹೊತ್ತಿಗೆ ಸಂದರ್ಭದಲ್ಲಿ ಮಧ್ಯಾಹ್ನ ಊಟಕ್ಕೆ ಬರೋ ಹೊತ್ತಿಗೆ ಈ ಘಟನೆ ಸಂಭವಿಸಿದೆ. ಬಟ್ ಅದು ಗೊತ್ತಾಗಿರೋದು ನಮಗೆ ಮೂರು ಗಂಟೆ ಎರಡು ಮುಕ್ಕಾಲು ಹೊತ್ತಿಗೆ. ಅವರೊಟ್ಟಿಗೆ ಬಾಬಣ್ಣ ಬಾಬು ಪೂಜಾರ್ ಅಂತ ಇದ್ದರು. ಅವರು ಆಮೇಲೆ ಹೇಳಿದ್ರು ಹಿಂಗೆ ಹಿಂಗಾಗಿದೆ ಅಂತೇಳಿ. ಅವಾಗ ಹೋಗಿ ಸ್ಥಳದಲ್ಲಿ ಅಲ್ಲಿ ನೋಡೋತ್ತಿಗೆ ಆನೆ ತುಳಿದು ಅವ್ರನ್ನ ಸಾಯಿಸಾಗಿತ್ತದು. ಅದೇ ಮತ್ತೆ ಎಲ್ಲ ಸ್ಪಾಟಿಗೆಲ್ಲರೂ ಹೋಗಿ ನೋಡಿದ್ವಿ, ಹಿಂಗಾಗಿತ್ತು. ಆಮೇಲೆ ನಮ್ಮೂರಲ್ಲಿ ಈ ಥರದ ಘಟನೆಗಳು ಯಾವತ್ತೂ ನಡೆದಿಲ್ಲ. ಮತ್ತು ಆನೆ ಇವತ್ತಿಗೂ ನಮ್ಮೂರಲ್ಲಿ ನಮ್ಮ ನಮ್ಮ ಇತಿಹಾಸದಲ್ಲಿ ನಮಗೆ ಗೊತ್ತಿಲ್ಲ ಬಂದಿದ್ದು. ಬಟ್ ಇದಕ್ಕೆ ಸೂಕ್ತ ಕ್ರಮ ಅರಣ್ಯಾಧಿಕಾರಿಗಳು ತಗೊಂಡು ಇದನ್ನು ಕರೆಕ್ಟಲ್ಲಿ ಮಾಡಲಿ. ಯಾಕೆ.
ಹಾಗೆ ಜಮೀನಿಗೆ ಹೋಗಿದ್ದೆವು ನಾನು ಉಮೇಶ. ಹೋಗಿ ಬರೋತ್ತಿಗೆ ಅವನು ಮ್ಯಾಲೆ ಬಂದು ಜಮೀನಿಂದ ಮ್ಯಾಲೆ ಬರೋತ್ತಿಗೆ ಅಲ್ಲಿ ಇದು ದೊಡ್ಡ ಒಂಥರ ಪೊದರೆ ಥರ ಕಾಡಿತ್ತು. ಆ ಕಾಡೊಳಗೆ ಅದು ನಿಂತು ನಮಗೇನು ಗೊತ್ತಿರಲಿಲ್ಲ. ಅಷ್ಟೊತ್ತಿಗೆ ಅವನು ಮೊಬೈಲೇನೋ ಮಾತಾಡ್ತಿದ್ದ. ಮಾತಾಡ್ತಾ ಇರತ್ತೆ ಬ ಬಂದು ಅವನು ಅಟ್ಯಾಚ್ ಮಾಡ್ತು. ಅಟ್ಯಾಚ್ ಮಾಡಿದ ತಕ್ಷಣ ನಾ ಸೀದಾ ಓಡಿದೆ. ಓಡಿದ ತಕ್ಷಣ ಅವನು ಹಿಡಿದೇ ಬಿಡ್ತು ಅದು. ಅದು ಏನಾಯಿತು ಮತ್ತೆ ಏನಾಯಿತು ನನಗೆ ಗೊತ್ತಿಲ್ಲ. ಅಷ್ಟೊತ್ತಿಗೆ ಅವನ ಅಣ್ಣನ ಮಗ ಚೇತುಗೆ ನಾ ಫೋನ್ ಮಾಡಿದೆ. ಮತ್ತು ಒಂದು ಅಷ್ಟೊತ್ತಿಗೆ ಅವನು ಚೇತು ಎಲ್ಲ ಕಡೆ ಎಲ್ಲ ಜನ ಫೋನ್ ಮಾಡ್ದ. ಒಂದು ಐವತ್ತಾರು ಜನ ಸೇರಿತು, ಡಿಪಾರ್ಟ್ಮೆಂಟವರು ಸೇರಿತು. ಅದ್ರ ಮೇಲೆ ನಮಗೆ ಅದು ಉಂಟೆ ಇಲ್ಲ ಕನ್ಫರ್ಮ್ ಆಗ್ಬೇಕಲ್ಲ, ಅದಕ್ಕೋಸ್ಕರ ಮತ್ತು ನಾವೆಲ್ಲ ಒಟ್ಟಾಗಿ ಹೋಗಿ ನೋಡ್ತೀವಿ ಅವನು ಮೃತವಾಗಿ ಬಿದ್ದಿದ್ದ ಅಲ್ಲಿ.
ಇನ್ನು ಈ ಕುರಿತು ಮಾತನಾಡಿರೋ ಶೃಂಗೇರಿ ಶಾಸಕ ಟಿಡಿ ರಾಜೇಗೌಡ, ಸರ್ಕಾರದಿಂದ ಈಗಾಗಲೇ ಹದಿನೈದು ಲಕ್ಷ ಹಾಗೂ ವೈಯಕ್ತಿಕವಾಗಿ ಒಂದು ಲಕ್ಷ ಪರಿಹಾರ ನೀಡಿದ್ದೇವೆ. ಕಾಡಾನೆ ಹಾವಳಿಗೆ ಶೀಘ್ರವೇ ಸಚಿವರ ಜೊತೆ ಚರ್ಚಿಸಿ ಕ್ರಮ ಕೈಗೊಳ್ಳಲಾಗುವುದು ಎಂದಿದ್ದಾರೆ.
ಜೊತೆಗೆ ಪರಿಹಾರವಾಗಿ ಸರ್ಕಾರದಿಂದ ಹದಿನೈದು ಲಕ್ಷ ರೂಪಾಯಿ ಮತ್ತು ನಾನು ವೈಯಕ್ತಿಕವಾಗಿ ಒಂದು ಲಕ್ಷ ರೂಪಾಯಿ ಮತ್ತು ಅರಣ್ಯ ಇಲಾಖೆಯವರು ಅರಣ್ಯ ಇಲಾಖೆ ವತಿಯಿಂದ ಐದು ಲಕ್ಷ ರೂಪಾಯಿ ಘೋಷಣೆ ಮಾಡಿ ಇಪ್ಪತ್ತೊಂದು ಲಕ್ಷ ರೂಪಾಯಿ ಅವರಿಗೆ ನಾಳೆ ಮಧ್ಯಾಹ್ನದೊಳಗೆ ಕೊಡೋದು ಅಂತೇಳಿ.
ಒಟ್ಟಾರೆ ಆನೆಗಳಿಂದಾಗ್ತಿರೋ ಬೆಳೆಹಾನಿ ಹಾಗೂ ಪ್ರಾಣಹಾನಿಯನ್ನು ತಪ್ಪಿಸಿಕೊಳ್ಳಲು ಮಲೆನಾಡಿನ ಜನ ಕಷ್ಟಪಡ್ತಿದ್ದಾರೆ. ಇದರಿಂದಾಗಿ ಕಾಡಂಚಿನ ಗ್ರಾಮಗಳ ಜನರ ಪ್ರಾಣಕ್ಕೂ ಆಪತ್ತು ಉಂಟಾಗಿದೆ. ಅನ್ನ ನೀಡುವ ಕಾಫಿ, ಅಡಿಕೆ ತೋಟಗಳು ಕೂಡ ಅರಣ್ಯ ಇಲಾಖೆಯ ಬೇಜವಾಬ್ದಾರಿಯಿಂದ ರೈತರ ಜೀವ ತೆಗೆಯೋ ತಾಣಗಳಂತಾಗಿದ್ದು, ಇಂತಹ ಅನಾಹುತ ಸಂಭವಿಸುವ ಮುನ್ನವೇ ಅರಣ್ಯ ಇಲಾಖೆ ಮುಂಜಾಗ್ರತೆ ಕೈಗೊಳ್ಳಬೇಕಿದೆ.